TEJ PRABHU NEWSಗೆ ಸ್ವಾಗತ. ಗ್ರಾಮ ಪಂಚಾಯತ್ ಸದಸ್ಯರಿಗೆ ಬೀಳ್ಕೊಡುವ ಸಮಾರಂಭ. ಯಮಕನಮರಡಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ಸರ್ಕಾರದ ಆದೇಶ ಮೇರೆಗೆ ಸದಸ್ಯತ್ವ ಮುಕ್ತಾಯಗೊಂಡಿದ್ದು, ಸದರಿಯವರನ್ನು ಗ್ರಾಮ ಪಂಚಾಯಿತಿ ಪರವಾಗಿ ದಿನಾಂಕ 31 ಜನವರಿ 2026ರಂದು ಬೀಳ್ಕೊಡುವ ಸಮಾರಂಭವನ್ನು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಲ ನಿರ್ಮಲ ಯೋಜನೆಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸತೀಶಣ್ಣ ಜಾರಕಿಹೊಳಿ ಅವರ ಆಪ್ತ ಸಹಾಯಕರು ಆದ ಕಿರಣ್ ಸಿಂಗ್ ರಜಪೂತ್ ಅವರು ಆಗಮಿಸಿ ಮಾತನಾಡುತ್ತಾ, 5 ವರ್ಷದ ಅವಧಿಯಲ್ಲಿ ಎಲ್ಲಾ ಸದಸ್ಯರ ಬೆಂಬಲದಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ. ಈ ಎಲ್ಲ ಕೆಲಸದ ನಿಮಿತ್ತವಾಗಿ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅವರು ಅಭಿನಂದನೆಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಪ್ರಾರಂಭದಲ್ಲಿ ಶಾಂತಕುಮಾರ್ ಮೊಲಾಜಿ, ಸಂತೋಷ್ ರಾವಳ್ ಅವರು ಸದಸ್ಯರನ್ನು ಸ್ವಾಗತಿಸಿದರು. ಅದರಂತೆ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, Yamakanamardi.
Karnataka Panchayat Raj ಕಾಯ್ದೆಯನ್ನ 1993ರಲ್ಲಿ ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿಯ ಮುಖಾಂತರ ಒಂದು ಪ್ರಮುಖವಾದಂಥ ಜವಾಬ್ದಾರಿಯನ್ನ ಸ್ಥಳೀಯ ಜನರಿಗೆ ಅಧಿಕಾರವನ್ನ ಕೊಡಬೇಕು ಮತ್ತು ಅಲ್ಲಿಯ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಮತ್ತು ಗ್ರಾಮದ ಅಭ್ಯುದಯದಲ್ಲಿ ತಾವೆಲ್ಲ ಸಕ್ರಿಯ ಪಾಲ್ಗೋಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ವಿಕೇಂದ್ರೀಕರಣದ ವ್ಯವಸ್ಥೆಯಡಿ ಈ ಗ್ರಾಮ ಪಂಚಾಯತಿಯನ್ನ ಸೃಜನೆ ಮಾಡಿದ್ದಾರೆ. ಮೊದಲಿಗೆ ಮಂಡಳ ಪಂಚಾಯತಿ ಇತ್ತು, ಗ್ರಾಮ ಸಮೂಹ ಅಂತೇಳಿ ಇತ್ತು. ಈಗ ಕೊನೆಗೆ ಇರುವುದು ಗ್ರಾಮ ಪಂಚಾಯತಿ, ಮಧ್ಯಮ ವರ್ಗದಲ್ಲಿ ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ. ಈ ರೀತಿ ಮೂರು ಹಂತದ ಒಂದು ಸ್ಥಳೀಯ ಸರ್ಕಾರಗಳು ಗ್ರಾಮೀಣ ಮಟ್ಟದಲ್ಲಿದ್ರೆ, ನಗರ ಮಟ್ಟದಲ್ಲಿ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ ಮತ್ತು ಕಾರ್ಪೊರೇಷನ್ ಅನ್ನುವಂಥ ವ್ಯವಸ್ಥೆ ಇದೆ. ಇಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ 5 ವರ್ಷಗಳ ಕಾಲ ನಿರ್ವಹಿಸಿರ್ತಕ್ಕಂಥ ಎಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಪರವಾಗಿ ಹಾಗೂ ಜನರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅನೇಕ ಕಾಮಗಾರಿಗಳು ನಾ ಬರೋಕ್ಕಿಂತ ಮುಂಚೆಯಿಂದಲೂ 5 ವರ್ಷ ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಗ್ರಾಮ ಪಂಚಾಯತಿಗೆ 2023 ಮತ್ತು 24ನೇ ಸಾಲಿನಲ್ಲಿ ಗಾಂಧಿ ಗ್ರಾಮ ಪುರಸ್ಕಾರ ಬರಲಿಕ್ಕೆ ತಾವೆಲ್ಲ ಶ್ರಮಿಸಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಅವ್ರು ಹೇಳ್ದಂಗೆ ಕೂಡುವುದು ಇರ್ತದ, ಅಗಲುವುದು ಕೂಡ ಅನಿವಾರ್ಯ ಆಗಿರ್ತದ. ಈ ಅಧಿಕಾರ ಅವಧಿಯಲ್ಲಿ ಮುಗಿದ ಮೇಲೆ ನಾ ಏನು ಮಾಡಿದೇವೆ ಅನ್ನೋಕ್ಕಿಂತ ನಾವು ಇಲ್ಲಿ ಬಂದು ಕೆಲಸ ಮಾಡಿದ ಒಂದು ಸಂತೃಪ್ತತೆ ನಮ್ಮಲ್ಲಿದೆ, ಆ ಭಾವನೆ ನಮ್ಮಲ್ಲಿದೆ. ವಿಶೇಷವಾಗಿ ಈ ಗ್ರಾಮ ಪಂಚಾಯತ್ ಅಧಿಕಾರ ಅವಧಿಯಲ್ಲಿ ಎಲ್ಲ ಸಿಬ್ಬಂದಿಯ ಸಹಕಾರದಿಂದ, ಯಮಕನಮರಡಿ ಸಮಸ್ತ ಗ್ರಾಮಸ್ಥರ ಸಹಕಾರದಿಂದ ಪ್ರತಿಷ್ಠಿತವಾಗಿರ್ತಕ್ಕಂಥ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ನಮ್ಮ ಪಂಚಾಯತಿಗೆ ದೊರಕಿದ್ದು ನಮ್ಮೆಲ್ಲರ ಸೌಭಾಗ್ಯ ಕೂಡ ಅಷ್ಟೇ ಹೌದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ವಿಶೇಷ ಸಂದರ್ಭದಲ್ಲಿ ಅನೇಕ ಬಾರಿ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರಿಗೆ ನಮಗೆ ಒಂದು ಕೆಲಸದ ಸಲುವಾಗಿ ಘರ್ಷಣೆ, ಯಾವುದು ವೈಯಕ್ತಿಕವಾಗಿ ನಮ್ಗೆ ಅವ್ರಿಗೆ ಏನಾರಂಗಿಲ್ಲ, ಪಂಚಾಯತ್ ಮೆಂಬರ್ಗಳಿಗಾಗ್ಲಿ ಸಿಬ್ಬಂದಿಗಳೊಟ್ಟಿಗಾಗ್ಲಿ ಯಾರ ಜೊತೆಗಾಗ್ಲಿ ಈ ಗ್ರಾಮವನ್ನ ಇಬ್ಬರೂ ಕೂಡಿ ಮಾಡುವಾಗ ಒಂದ್ಸರಿ ಅವ್ರ ತಪ್ಪಿರ್ತದ, ಒಂದ್ಸರಿ ನಮ್ ತಪ್ಪಿರ್ತದ, ಇಬ್ಬರೂ ಕೂಡಿ ಕೆಲಸ ಮಾಡುವಾಗ ಘರ್ಷಣೆ ಆಗಿರ್ತದ. ಅಂತ ಘರ್ಷಣೆ ಸಂದರ್ಭದಲ್ಲಿ ನಾವು ಕೂಡ ಏನೋ ಅಂದಿರ್ತೀವಿ. ಆ ಎಲ್ಲಾ ಅಂದಿರ್ತಕ್ಕಂತ ನಮ್ಮ ನಿಮ್ಮೆಲ್ಲರ ಮನಸ್ಸು ಸ್ವಚ್ಛ ಇದೆ ಅನ್ನೋ ಮಾತನ್ನ ಹೇಳಿ, ಹಂಗೇನಾದ್ರೂ ಇವತ್ತಿಗೂ ಕೂಡ ನಮ್ಮ ನಡವಳಿಕೆಯಿಂದ ನಮ್ಮ ಮಾತುಗಳಿಂದ ತಮಗೆ ನೋವಾಗಿದ್ರು ಕೂಡ ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನನ್ನ ತಂಡದ ಪರವಾಗಿ, ಅಧ್ಯಕ್ಷರ ಪರವಾಗಿ ತಮಗೆ ಕ್ಷಮೆಯನ್ನ ಕೇಳ್ತಾ, ಮತ್ತೆ ಈ ಗ್ರಾಮವನ್ನ ಇನ್ನು ಮುಂದೆ ಕೂಡ ಇದು ಇಲ್ಲಿಗೆ ನಿಲ್ಲಲ್ಲ, ಈ ರಥವನ್ನು ಜಗಬೇಕಾಗಿದೆ. ಇದು ಕೇವಲ ಸಾಂಕೇತಿಕವಾಗಿ ತಮಗೆ ಬೀಳ್ಕೊಡುಗೆ ಇದೆ. ಇನ್ನು ಮುಂದೆ ಕೂಡ ತಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೆಲವೊಂದು ಜನ ಮರು ಆಯ್ಕೆ ಆಗ್ತೀರಿ, ಕೆಲವೊಂದು ಜನ ರಾಜಕಾರಣದಿಂದ ಅಥವಾ ಗ್ರಾಮ ಪಂಚಾಯತಿಯಿಂದ ಹೊರಗುಳಿದ್ರು ಕೂಡ ನೀವು ಇಲ್ಲಿ ಮಾಡಿರ್ತಕ್ಕಂಥ 5 ವರ್ಷದ ಏನು ಅನುಭವ ಇದೆ ಅದನ್ನ ಮತ್ತೆ ನೀವು ಸಮಾಜ ಕೆಲಸಕ್ಕೆ ಉಪಯೋಗ ಮಾಡಬೇಕು, ಈ ಗ್ರಾಮದ ಅಭಿವೃದ್ಧಿಗೆ ಉಪಯೋಗ ಮಾಡಬೇಕು. ಯಾಕಂದ್ರೆ ಈ ಗ್ರಾಮ ನಂದು, ಈ ಗ್ರಾಮದಲ್ಲಿ ನಾವು ಇರ್ತೇವೆ, ಈ ಗ್ರಾಮದಲ್ಲಿ ಹುಟ್ಟಿದ್ದೇವೆ. ನಾವು ಈ ಗ್ರಾಮದಲ್ಲಿ ಹುಟ್ಟಿ ಎಲ್ಲೇ ಇದ್ರೂ ಕೂಡ ಕೊನೆಗೆ ಮತ್ತೆ ಇದೇ ಗ್ರಾಮಕ್ಕೆ ಬರೋದಿದೆ, ಈ ಗ್ರಾಮದಲ್ಲಿಯೇ ನಮ್ಮ ಅಂತ್ಯ ಆಗೋದಿದೆ. ಅದಕ್ಕೆ ಈ ಗ್ರಾಮವನ್ನ ಕಟ್ಟಿ ಉಳಿಸಿ ಬೆಳೆಸಿ ಬೆಳೆಸೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ನಮ್ಮ ನಿಮ್ಮೆಲ್ಲರ ಮೇಲೆ ಅಂದ್ರೆ ಯಮಕನಮರಡಿಯ ಸಮಸ್ತ ಮಹಾಜನತೆ ಮೇಲೆ, ಚುನಾಯಿತ ಪ್ರತಿನಿಧಿಗಳ ಮೇಲೆ.